ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ನಾನಿವತ್ತು ಗೌರಿ ಗಣೇಶ ಹಬ್ಬದ ವ್ಲಾಗ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನಮ್ಮ ಪಾಪಗೆ ಈ ರೀತಿ ನಾನು ಡ್ರೆಸ್ನ ಹಾಕ್ತಾಯಿದ್ದೀನಿ. ಡೇಂಗ್ರಿ ಡ್ರೆಸ್ಸೆಲ್ಲ ಹಾಕ್ತಾಯಿದ್ದೀವಿ. ಇಲ್ಲಿ ನಮ್ಮ ಪಪ್ಪ ಮತ್ತು ನನ್ನ ತಂಗಿ ಇಬ್ಬರು ಸ್ನಾನ ಮಾಡ್ಕೊಬಂದು ರೆಡಿ ಆಗ್ತಾಯಿದ್ದಾರೆ.
ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ಸ್ನಾನ ಎಲ್ಲ ಆಯಿತು. ಪಾಪುದು ಕೂಡ ಸ್ನಾನ ಆಗಿ ಅವನು ಮಲಗಿ ಎದ್ದಿದ್ದಾನೆ. ಅವನು ಹೇಗೆ ಕಾಣ್ತಾ ಇದ್ದಾನೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಅವನ ಡ್ರೆಸ್ ಈ ಥರ ಇದೆ. ನಮ್ಮ ಪಪ್ಪ ಕೂಡ ಈಗ ರೆಡಿ ಆಗ್ತವ್ರೆ, ಗೌರಿ ಗುಡಿಗೆ ಹೋಗೋದ ಅಂದ್ಬಿಟ್ಟು. ಪಪ್ಪನ ಜೊತೆ ಹೋಗ್ತಾ ಇದ್ದೀನಿ ನಾನು, ಪಾಪುನ ಕರ್ಕೊಂಡು. ಹಾಯ್ ಮಾಡ್ತಾ ನಿಶಾ, ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಮ್ಮ. ನಿಶ್ಚೇತ್ ಕಳ್ಳ ಕಳ್ಳ ಕಳ್ಳ.
ಇವಾಗ ಬಂದ್ಬಿಟ್ಟು ನಾವಿಲ್ಲಿ ಗೌರಿ ಗುಡಿಗೆ ಹೋಗ್ತಾ ಇದ್ದೀವಿ. ನಮ್ಮ ಪಪ್ಪನ ಜೊತೆ ನಾನು ಮತ್ತು ಪಾಪು ಇಬ್ಬರು ಕೂಡ ನಾವೀಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನಮ್ಮನೆಯಿಂದ ಈ ದೇವಸ್ಥಾನಕ್ಕೆ ಏನು ಅಷ್ಟು ದೂರ ಇಲ್ಲ, ಬೇಗನೆ ಬಂದುಬಿಡ್ಬೋದು ನಾವಿಲ್ಲಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗೌರಮ್ಮನ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ಅಂತ. ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಅದಾದಮೇಲೆ ಅಲ್ಲಿ ಗೌರಿನ ಕುಣಿಸಿದ್ರಲ್ಲ, ಅದನ್ನ ನೋಡಿಕೊಂಡು ಆರತಿ ತಗೊಂಡು ಅಲ್ಲಿಂದ ನೆಕ್ಸ್ಟ್ ನಾವಿಲ್ಲಿ ಮನೆಗೆ ಬಂದ್ವಿ. ಅಲ್ಲಿ ಅರ್ಶಿನ ಕುಂಕುಮ ಕೂಡ ಕೊಟ್ಟರು, ಅಲ್ಲಿ ಇದ್ರಲ್ಲ ಅವರು. ಆಮೇಲೆ ಗೌರಿ ಎಳೆನೂ ಕೂಡ ಕಟ್ಟಿಸ್ಕೊಂಡು ನಮ್ಮ ಮಮ್ಮಿಗೂ ನನ್ನ ತಂಗಿಗೂ ತಗೊಂಡು ಬಂದಿದ್ದೆ ಮನೆಗೆ. ಆಮೇಲೆ ಬೆಳಗ್ಗೆ ನಾಷ್ಟಕ್ಕೆ ಬಂದುಬಿಟ್ಟು ನಮ್ಮ ಮಮ್ಮಿ ಬಾತು ಮತ್ತು ವಡೆ ಮಾಡಿದರು. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಬೇಳೆ ಸಾರು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಬೇಳೆ ಸಾರನ್ನ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಬೇಳೆ ಮತ್ತು ಟೊಮೆಟೊನ ಫಸ್ಟೇ ನಾನು ಬೇಯಿಸ್ಕೊಂಡಿದ್ದೆ. ಆ ಟೊಮೆಟೊನ ನಾನು ಸಪ್ರೇಟಾಗಿ ಎತ್ಕೊಂಡು ಜಾರಲ್ಲಿ ಅದನ್ನ ಮಿಕ್ಸಿ ಮಾಡಿಕೊಂಡು ಅದಾದಮೇಲೆ ನಾನಿಲ್ಲಿ ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅಲ್ಲಿಗೆ ಹಾಕ್ಕೋತಾ ಇದ್ದೀನಿ. ನುಗ್ಗೆಕಾಯಿನೂ ಕೂಡ ಹಾಕ್ಕೊಂಡು ಅದಾದಮೇಲೆ ನಾನಿಲ್ಲಿ ಬೇಳೆ ಸಾರು ಪೌಡರ್ ಬರುತ್ತಲ್ಲ ಅದನ್ನು ನಾನೆಲ್ಲ ಹಾಕ್ಬಿಟ್ಟು ಒಂದು 2 ಸ್ಪೂನಷ್ಟು ಹಾಕ್ಬಿಟ್ಟು ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ನಾನು ಹುಣ್ಸೆಹಣ್ಣನ್ನ ನಾನಿಲ್ಲಿ ಒಂದು ಸ್ವಲ್ಪ ಹೊತ್ತಷ್ಟು ನೆನೆಯೋಕ್ಕಿಟ್ಟಿದ್ದೆ. ಅದಾದಮೇಲೆ ಹುಣ್ಸೆಹಣ್ಣು ರಸನ ಹಾಕ್ಬಿಟ್ಟು ಇಲ್ಲಿ ನಾನು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ಬಂದುಬಿಟ್ಟು ಹೆಸ್ರು ಬೇಳೆನೂ ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಪಾಯಸ ಮಾಡೋದ ಅಂದ್ಬಿಟ್ಟು.
ನಿಮ್ಮದು ಅಲ್ಲಲ್ಲಿ ಅಲ್ಲೂ ನಿಮ್ಮದು ಫಸ್ಟಲ್ಲಿ ಬಂದಿರೋದಿಲ್ಲಿ ಈ ಕಳ್ಳ ನಿಶಿಲಿ ಕತ್ತು ಕತ್ತ ಕತ್ತು ಅಲ್ಲಲ್ಲವ ಅಲ್ಲ ಏ ನಮ್ಮ ಪಾಪದಲ್ಲಿ ನೋಡಿ ಏ ನಿಶಾ ಅಲ್ಲೆಲ್ಲವ ಅಲ್ಲು ಅಲ್ಲಿ ತರ್ಸ ಅಲ್ಲ ಅಲ್ಲ ಅಲ್ಲಲ್ಲಲ್ಲು ಅಲ್ಲು ನಿಶ್ಚಿತ್ ನಿಶಿಲಿ ಪಾಪು ಏಯ್ ನಿಶು ಬೇಬಿ ಇಲ್ಲಿ ನಿಶ್ಚಿತ್ ಇಟ್ಕೊಳ್ಳಿ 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 ಅನ್ನ ಇಟ್ಕೊಳ್ಳಿ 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 ಇದನ್ನ ಇಟ್ಕೊಳ್ಳಿ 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 ಇಲ್ಲಿ ಇಲ್ಲಿ ನಿಶು ಓಯ್ ಏಯ್.
ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಆದರೆ ನಾಳೆದು ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ, ಗಣೇಶ ಹಬ್ಬದ ವ್ಲಾಗ್ನ. ಗಣೇಶ ಹಬ್ಬಕ್ಕೆ ನಾವಿಲ್ಲಿ ಇದು ನಮ್ಮ ಮಮ್ಮಿ ತಂದಿರೋದು ಬಟ್ಟೆ, ಅದನ್ನು ಅವನಿಗೆ ಹಾಕ್ತಾಯಿದ್ದೀವಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜ್ ದಿನೇಶ್ ಕನ್ನಡ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವಾಗ ನಮ್ಮ ಮನೆಯಿಂದ ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮಾದೇಶ್ವರಂದು ಬಟ್ಲು ಕೂರಿಸ್ತಾರೆ. ಸೊ ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ ಇವಾಗ. ನಮ್ಮ ಅಕ್ಕ ಬರ್ತಾ ಇದ್ದಾಳೆ ಕರ್ಕೊಂಡು ಹೋಗೋಕ್ಕೆ. ನಮ್ಮ ಅಕ್ಕ ಮತ್ತು ನಮ್ಮ ಬಾವ ಅವ್ರ ಜೊತೆ ಹೋಗ್ತಾ ಇದ್ದೀವಿ ನಾವು.
ನಮ್ಮ ಮನೆ ಗಣೇಶ ಹೇಗೆ ಕಾಣ್ತಾ ಇದ್ದಾನೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅವನಿಗೆ ಹೇಗೆ ಕಾಣಿಸ್ತಾ ಇದೆ ಡ್ರೆಸ್ ಅಂದ್ಬಿಟ್ಟು, ಮತ್ತು ಅವನು ಹೇಗೆ ಚೆನ್ನಾಗಿ ಕಾಣ್ತಾ ಇದ್ದಾನೆ ಏನು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ನಮ್ಮನೆ ಪುಟ್ಟ ಗಣೇಶ ಇವನು. ಅವನಿಗೆ ಮೊದಲನೇ ಇದು ಗೌರಿ ಗಣೇಶ ಹಬ್ಬ ಕೂಡ ಅವನಿಗೆ. ಸೊ ಅವ್ನು ಬಂದುಬಿಟ್ಟು ಇಲ್ಲಿ ಹೊಸ್ಲು ಮೇಲೆ ಹೂವು ಇತ್ತಲ್ಲ, ಅದನ್ನು ಇಟ್ಕೊಂಡು ಅವನು ಆಟ ಆಡ್ತಾಯಿದ್ದ. ನಾನು ಹಾಗೆ ಆ ವಿಡಿಯೋನ ಹಾಗೆ ನಾನು ಇಲ್ಲಿ ಕ್ಲಿಪ್ಪಿಂಗ್ಸ್ನ ತಗೊಂಡೆ.
ಪಾಯ್ಕ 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 ಪಾಯ್ಕ.
ಇಲ್ಲಿ ನಮ್ಮ ಭಾವ ಬಂದಿದ್ದರು, ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಬಂದಿದ್ದರು ಅಜ್ಜಿ ಮನೆಗೆ ಕರ್ಕೊಂಡೋಗೋಕ್ಕೆ ಅಂದ್ಬಿಟ್ಟು.
ಹಾಯ್ ಮಗ್ನೆ ಕಳ್ಳ.
ಗಾಳಿ ಆಫ್ ಆಯ್ತೈತೆ, ಅದಕ್ಕೆ ಮೇಲಕ್ಕೆ ಬನ್ನಿ ಅಂದಿದ್ದು.
ನೆಕ್ಸ್ಟ್ ಇಲ್ಲಿ ನಾವು ಅಜ್ಜಿ ಮನೆಗೆ ಹೊರಡ್ತಾ ಇದ್ದೀವಿ. ಅದಾದಮೇಲೆ ನಮ್ಮನ್ನು ಕರ್ಕೊಂಡು ಇಲ್ಲಿ ಇನ್ನೊಬ್ಳು ನಮ್ಮ ಅಕ್ಕ ಇದ್ಲು ಉತ್ನಳ್ಳಿಲಿ, ಅವಳನ್ನು ಕೂಡ ಪಿಕಪ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನಾವು ಹೊರಡ್ತಾ ಇದ್ದೀವಿ. ಸೊ ಇವನು ನಮ್ಮ ಅಕ್ಕನ ಪಾಪು, ನೀವು ನೋಡ್ತಾ ಇರ್ಬೋದು.
ಪಾಟು.
ಆ ಅಜ್ಜಿ ಮನೆಯಲ್ಲಿ ಮಹದೇಶ್ವರಂದು ಪೂಜೆ ಇತ್ತು, ಹಾಗೆ ನಾವಿಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ ಏನು ಅಂದ್ಬಿಟ್ಟು ನಾನಿಲ್ಲಿ ಫುಲ್ ವೀಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಸೊ ನಮ್ಮ ಅಕ್ಕ ಇಲ್ಲಿ 3 ಜನನೂ ಕೂಡ ಅವಳು ಮುಂದೆಗಡೆ ಕೂರಿಸ್ಕೊಂಡಿದ್ಲು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾವು ಹೋಗ್ತಾ ಹೋಗ್ತಾ ಹಾಗೆ ನಿಶ್ಚಿತ್ ಕೂಡ ಮನಿಕೋಬಿಟ್ಟಿದ್ದ, ಹಾಗೆ ನಮ್ಮ ಅಕ್ಕನ ಮಗ ಕೂಡ ಮನಿಕೋಬಿಟ್ಟಿದ್ದ. ಇಬ್ರಿಗೂ ನಿದ್ದೆ ಬಂದುಬಿಟ್ಟಿತ್ತು. ಸೊ ಹಾಗೆ ಅವರಿಬ್ಬರು ಕೂಡ ಮನಿಕೋಬಿಟ್ಟಿದ್ರು. ನೆಕ್ಸ್ಟ್ ನಾವು ನಮ್ಮ ಅಜ್ಜಿ ಮನೆಗೆ ಬಂದ್ವಿ.
ನೆನ್ನೆ ತಗೊಂಡೋಗಿರೋದು. ಮತ್ತೆ ನಮ್ಮ ಹೆಣ್ಗೆ ಹೊಸ ಬಟ್ಟೆ ಕೊಡ್ಸಲ್ಲ ಅಂತೀಯ? ಅಯ್ಯೋ, ಇವ್ರೇನು ಮಾಡ್ತಾರ?
ತಾಳೆ ಪಿಕ್ಕಿಲಿ.
ಆನ್ ಮಗ್ನೆ, ಆನ್ ಮಗ್ನೆ.
ಏನು?
ಉಪ್ಪಿಟ್ಟು ಉಪ್ಪಿಟ್ಟು.
ಏನಿದು ಪಾಯಸನಾ?
ಹಿಂದೆ ಹೋಗಲಿ.
ಹಾಂ.
ಸೊ ಅಜ್ಜಿ ಮನೆಗೆ ಬಂದ್ವಿ. ಇಲ್ಲಿ ಅಜ್ಜಿ ಕೂಡ ನಮ್ಮನ್ನ ಮಾತಾಡ್ಸಿದ್ರು. ಅದಾದಮೇಲೆ ಅಡುಗೆ ಎಲ್ಲ ಮಾಡ್ತಾಯಿದ್ರು ಅಲ್ಲಿ. ಸೊ ಏನೇನು ಅಡುಗೆ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ನಾನು ಹಾಗೆ ವೀಡಿಯೋ ಎಲ್ಲ ತಗೋತಾ ಇದ್ದೆ. ನಿಶ್ಚಿತ್ ಬಂದುಬಿಟ್ಟು ನಮ್ಮ ಪಾಪು ಪಪ್ಪನ ಹತ್ರ ಕೂತಿದ್ದ ಅವನು, TV ನೋಡ್ತಾ ಕೂತಿದ್ದ ಅವನು. ಅದಾದಮೇಲೆ ನಮ್ಮ ಅಕ್ಕ ಕೂಡ ಇಲ್ಲಿ ಕೂತ್ಕೊಂಡು ನಾಷ್ಟ ಮಾಡ್ತಾಯಿದ್ಲು. ಪಾಪು ಕೂಡ ಮನ್ಗಿದ್ದ.
ನಿಶಿ ಯಾರದು? ಯಾರದು? ಮಾಮ ಮಾಮ ಬೂಬು ಕರ್ಕೊಯ್ತದ ಹೋಗು ಬೂಬು.
ನೆಕ್ಸ್ಟ್ ಅದಾದಮೇಲೆ ನಾಷ್ಟಕ್ಕೆ ಬಂದುಬಿಟ್ಟು ಉಪ್ಪಿಟ್ಟು ಮಾಡಿದರು. ಉಪ್ಪಿಟ್ಟನ್ನ ನಾಷ್ಟ ಮಾಡಿಕೊಂಡು ಪಾಪುಗೂ ಕೂಡ ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ಅಡುಗೆ ಮಾಡ್ತಾಯಿದ್ರಲ್ಲ, ಸೊ ಇಲ್ಲಿ ಬೇಳೆ ಸಾರು ಮಾಡ್ತಾಯಿದ್ದಾರೆ. ನುಗ್ಗೆಕಾಯಿ ಬೇಳೆ ಸಾರು ಮತ್ತು ಹಾಗೆ ಬಾಳೆಕಾಯಿ ಕಡಲೆಕಾಳು ಹಾಕ್ಬಿಟ್ಟು ಪಲ್ಯ ಕೂಡ ಮಾಡ್ತಾಯಿದ್ರು. ನೆಕ್ಸ್ಟ್ ಅದಾದಮೇಲೆ ಸಾಂಬಾರು ಎಲ್ಲ ರೆಡಿ ಆದಮೇಲೆ ಇಲ್ಲಿ ಬಾತ್ ಕೂಡ ರೆಡಿಯಾಗಿತ್ತು. ಅದಾದಮೇಲೆ ಇಲ್ಲಿ ಶಾವಿಗೆ ಮಾಡೋದ ಅಂದ್ಬಿಟ್ಟು ಇಲ್ಲಿ ನಮ್ಮ ಮಮ್ಮಿ ರೆಡಿ ಮಾಡ್ಕೋತಾ ಇದ್ದಾರೆ. ಕುಕ್ಕರ್ಗೆ ಬಂದ್ಬಿಟ್ಟು ಅಲ್ಲಿ ನೀರು ಹಾಕ್ಕೊಂಡಿದ್ದಾರೆ ಶಾವಿಗೆ ಮಾಡೋದಕ್ಕೆ ಅಂದ್ಬಿಟ್ಟು. ಹಾಗೆ ಮತ್ತು ಇಲ್ಲಿ ಬಂದುಬಿಟ್ಟು ಕೋಸಂಬರಿಗೂ ಕೂಡ ಇಲ್ಲಿ ಎಲ್ಲ ರೆಡಿ ಮಾಡಿ ಎಲ್ಲನೂ ಸೌತೆಕಾಯಿ ಆಗಿರ್ಬೋದು ಪ್ರತಿಯೊಂದು ಕೂಡ ಎಲ್ಲನೂ ಹೆಚ್ಕೊಂಡು ಇಟ್ಕೊಂಡಿದ್ರು. ಆಮೇಲೆ ಇಲ್ಲಿ ಶಾವಿಗೆ ಮಾಡೋದಕ್ಕೆ ಅಂದ್ಬಿಟ್ಟು ನೀರನ್ನ ಹಾಕ್ಕೊಂಡಿದ್ರಲ್ಲ, ಅದಾದಮೇಲೆ ಇಲ್ಲಿ ಅಕ್ಕಿ ಹಸಿಟ್ಟನ್ನ ಹಾಕೋತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಪೂಜೆಗೆ ಅಂದ್ಬಿಟ್ಟು ಇಲ್ಲಿ ನಮ್ಮ ಅಕ್ಕ ಬಂದುಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾಳೆ. ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಇಲ್ಲಿ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಅದೇ ಟೈಮಲ್ಲಿ ಏನಾಯಿತು ಅಂದರೆ ಇಲ್ಲಿ ಮಳೆ ಕೂಡ ಜೋರಾಗಿ ಇಲ್ಲಿ ಸ್ಟಾರ್ಟ್ ಆಯಿತು. ಮಳೆ ಬರೋದಕ್ಕೂ ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಮಳೆ ಬರ್ತಿತ್ತು ಅಂದರೆ ಮೈಸೂರಲ್ಲಿ ಫುಲ್ ತಣ್ಣಗಿತ್ತು ಮಾತ್ರ ವಾತಾವರಣ ಬಂದುಬಿಟ್ಟು. ಹಾಗೆ ಪಾಪು ಕೂಡ ತುಂಬ ನಿದ್ದೆ ಬಂದುಬಿಟ್ಟಿತ್ತು. ಅವನಿಗೂ ಕೂಡ ಫೀಡಿಂಗ್ ಮಾಡಿಸ್ಬಿಟ್ಟು ನಾನಿಲ್ಲಿ ರೂಮಲ್ಲಿ ಮಲಗಿಸಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಸಾಮ್ಗೆ ಕೂಡ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಆ ಅಜ್ಜಿ ಆಗಿರ್ಬೋದು, ನಮ್ಮ ಮಮ್ಮಿ ಆಗಿರ್ಬೋದು, ದೊಡ್ಡಮ್ಮ ಮೂರು ಜನನೂ ಸೇರಿಕೊಂಡು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದಾರೆ. ಅಡುಗೆ ಎಲ್ಲ ಆಯಿತು. ಅದಾದಮೇಲೆ ಇಲ್ಲಿ ಗುಡ್ಡಪ್ಪ ಕೂಡ ಬಂದರು. ಎಲ್ಲ ಪೂಜೆ ಸಾಮಾನೆಲ್ಲ ತಗೊಂಡು ಎಲ್ಲ ಕೂಡ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ದೊಡ್ಡಮ್ಮ ಬಂದುಬಿಟ್ಟು ಹಪ್ಪಳ ಹಾಕ್ತಾಯಿದ್ರು ಅವರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಾದೇಶ್ವರಂದು ಪೂಜೆ ಇದೆ ಅಂತ ಅಂದಿದ್ನಲ್ಲ, ಅದಕ್ಕೆಲ್ಲನೂ ಕೂಡ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದಾರೆ. ಏನೇನು ಬೇಕು ಎಲ್ಲನೂ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಹಾಗೆ ನಂದು ವ್ಲಾಗ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಪುಟ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಬರೀ ಹಾಲ್ತದೈತೆ.
ಏನ?
ಕಾಸಾಕ್ಬಿಡ್ದಲ್ಲ ಅವನ್ಗೆ.
ಕಾಸು ಹಾಕ್ಸೋಣ.
ಸರಿ, ಹೇಳ್ತೀನಿ ತಗೊಂತಾನೆ ಹಂಗೆ.
ಐತ್ನೆ. ಆ ಪಪ್ಪಂಗೆ ಹೇಳ ಕೇಳು, ಅಲ್ಲೇ ಬತ್ತಾವನೆ ಮಾರ್ಕೆಟಿಂದ.
ಮಾರ್ಕೆಟಲ್ಲಿ ಅವನ
ಹ್ಞೂ.
ಯಾಕೆ?
ಸಾಮಾನು ತರಕ್ ಹೋಗವ ಗಣಪತಿಗೆ.
ಈಗ ಗಣಪತಿನ?
ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಅವರೇ ಅಲ್ಲಿ ಏನಂತಾರೆ ಶ್ಲೋಕ ಮಹದೇಶ್ವರ ಮಲೆ ಮಹದೇಶ್ವರಂದು ಹಾಡಿರುತ್ತಲ್ಲ, ಅದನ್ನ ಅವರೇ ಅಲ್ಲಿ ಹಾಡು ಹೇಳ್ತಾ ಇದ್ದಾರೆ. ಕಂಸಾಳೆ ಇಟ್ಕೊಂಡು ಅವರೇ ಅದನ್ನು ಹಾಡು ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಜಶ್ವಿತ್ತು ಕೈ ಮುಗಿತಾ ಇದ್ದಾನೆ ದೇವ್ರಿಗೆ. ನಮ್ಮ ನಿಶು ನೋಡಿ ಅಪ್ಪನ ಹತ್ರ ಹೋಗಿ ಹೆಂಗೆ ನಿಂತ್ಕೊಂಡಿದ್ದಾನೆ. ನಮ್ಮ ಲಡ್ಡಪ್ಪ ಇವನು, ನಮ್ಮ ಅಕ್ಕ, ನಮ್ಮ ತಂಗಿ ಅಲ್ಲಿ ಹೋಗಿ ಕೂತ್ಕೊಬಿಟ್ಟಿದ್ಲು ಅವಳು. ನಮ್ಮ ನಿಶು ನಮ್ಮ ಪಪ್ಪನ ಹತ್ರ ಹೋಗಿ ಅಲ್ಲಿ ನಮ್ಮ ಪಪ್ಪನ ಜೊತೆ ಇದ್ದ ಅವನು. ನನ್ನ ಹತ್ರ ಇದ್ದಾಗ ವೀಡಿಯೋ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ, ಅಳ್ತಿದ್ದ ಸುಮ್ಮನೆ. ಅದಾದಮೇಲೆ ಆ ಸೌಂಡ್ಗೆ ಎಲ್ಲ ಸುಮ್ಮನೆ ಸೈಲೆಂಟ್ ಆದ ಅವನು. ಅಲ್ಲಿ ನೋಡಿಕೊಂಡು ನಾನು ಪಪ್ಪನ ಕೈಲೇ ಕೊಟ್ಟೆ ಹಿಡ್ಕೊ ಅಂದ್ಬಿಟ್ಟು.
ಮುಂಗಲಿ ತೋಳಿಗಳಿಂದಯ್ಯ ಮಾಧವರ ಮಾದೇವ ಮಾಧವರ ಧರ್ಮಬೋರು ಕೋರೆನ್ನಡ ಬಿಚ್ಚಕ್ಕೆ ಮಾದೇವ ಮಾಧವರ ಅಯ್ಯ ಮುಗುಲೇ ಮಾಧವರ ಮಾದೇವ ಮಾಧವರ ಧರ್ಮಬೋರು ಕೋರೆನ್ನಡ.
ಇದಾದಮೇಲೆ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಆದಮೇಲೆ ನಾವು ಊಟ ಮಾಡೋದಕ್ಕಿಂತ ಮುಂಚೆ ಗುಡ್ಡಪ್ಪ ಅವ್ರಿಗೆ ಊಟನ ಹಾಕ್ಕೊಡ್ತೀವಿ. ಅವ್ರದ್ದು ಊಟ ಎಲ್ಲ ಆದಮೇಲೆ ನಾವು ಅದಾದಮೇಲೆ ಊಟ ಮಾಡ್ಬೋದು. ಈ ರೀತಿ ಒಂದು ಪದ್ಧತಿ ಆಗ್ಲಿಂದನೂ ನಡ್ಕೊ ಬಂದಿರೋ ಅಂಥದ್ದು.
ದೇವರ ಪಾದಕ್ಕೆ ಗೋವಿಂದ.
ನೀರು ಕೊಡಕ ಪ್ರಸಾದ ತಗೋಬೋಲಿ.
ಏ ಎಲೆ ಕೊಡಲಿ ಅರ್ತೆಗೆ.
ಅದಾದಮೇಲೆ ಗುಡ್ಡಪ್ಪ ಅವರು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಅವರು ಊರಿಗೆ ಹೊರಟರು. ಒಂದಷ್ಟು ಜನಗಳೆಲ್ಲ ಬಂದಿರ್ತಾರಲ್ಲ, ಅಂದರೆ ನಮ್ಮ ಫ್ಯಾಮಿಲೀಸ್ ಅವರೇ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಅಡುಗೆ ಎಲ್ಲನೂ ಹಾಕ್ಕೊಟ್ರು, ಊಟ ಎಲ್ಲನೂ ಬಡಿಸಿದ್ರು ಎಲ್ಲರೂ ಸೇರಿಕೊಂಡು. ಅದಾದಮೇಲೆ ನಾನು, ನಮ್ಮ ಮಮ್ಮಿ, ನಮ್ಮ ಚಿಕ್ಕಮ್ಮ ಆಗಿರ್ಬೋದು, ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ ಆಗಿರ್ಬೋದು, ಎಲ್ಲರೂ ಕೂತ್ಕೊಂಡು ನಾವಿಲ್ಲಿ ಊಟ ಮಾಡ್ತಾಯಿದ್ದೀವಿ. ನನ್ನ ತಂಗಿ ಇಬ್ಬರು ಸೇರಿಕೊಂಡು ಇಲ್ಲಿ ಊಟನ ಬಡಿಸ್ತಾ ಇದ್ದಾರೆ ಅವರು. ಸೊ ಇಲ್ಲಿ ದೇವ್ರ ಮುಂದೆ ನಾವು ಪ್ರಸಾದನ ಮಡಗಿದ್ವಲ್ಲ, ಅದನ್ನು ಫಸ್ಟು ನಾವಿಲ್ಲಿ ಹಾಕೋತಾ ಇದ್ದೀವಿ. ಸ್ವಲ್ಪ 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 ಎಲ್ಲರೂ ಕೂಡ ಹಾಕೋತಾ ಇದ್ದೀವಿ. ಅದಾದಮೇಲೆ ನಾವು ಏನಿತ್ತು ಅದನ್ನು ಹಾಕ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ಇಲ್ಲಿ ಫಸ್ಟಾಗಿ ಬಂದ್ಬಿಟ್ಟು ನಾವಿಲ್ಲಿ ಕಜ್ಜಾಯನ ಮಾಡಿದರು. ಕಜ್ಜಾಯನ ಹಾಕ್ಸ್ಕೊಂಡಿದ್ದೀವಿ. ನನಗೆ ಸಾಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ನಾನು ಪ್ರಸಾದದಲ್ಲೇ ಸ್ವಲ್ಪ ಅಷ್ಟೇ ಸಾಮ್ಗೆನ ಹಾಕ್ಸ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅಕ್ಕ ಕೂಡ ಇಲ್ಲಿ ಅವಳು ವ್ಲಾಗ್ಗೆ ಹಾಕೋದಕ್ಕೆ ಅಂದ್ಬಿಟ್ಟು ವೀಡಿಯೋನ ಮಾಡ್ಕೋತಾ ಇದ್ದಾಳೆ. ಸೊ ಕಜ್ಜಾಯ ಮತ್ತು ಸ್ವಲ್ಪ ಸಾಮ್ಗೆನ ಹಾಕ್ಸ್ಕೊಂಡಾದ್ಮೇಲೆ ನಾನಿಲ್ಲಿ ಪಾಯಸ ಕೂಡ ಮಾಡಿದರು, ಪಾಯಸನ ಹಾಕ್ಸ್ಕೊತಾ ಇದ್ದೀನಿ ನಾನು. ನೆಕ್ಸ್ಟು ಸ್ವಲ್ಪ ಕಜ್ಜಾಯ ತಿಂದ್ಬಿಟ್ಟು ಪಾಯಸ ತಿಂದಾದಮೇಲೆ ಬಾತ್ ಮಾಡಿದರು. ಬಾತು ಮತ್ತು ಬಾಳೆಕಾಯಿ ಮತ್ತು ಕಡಲೆಕಾಳು ಹಾಕ್ಬಿಟ್ಟು ಗೊಜ್ಜು ಥರ ಮಾಡಿದರು, ಅದನ್ನು ಕೂಡ ಹಾಕ್ಸ್ಕೊಂಡು ತಿಂದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾವೇ ಹಾಕ್ಕೊಂಡು ತಿಂತಾಯಿದ್ವಿ ಎಲ್ಲರೂ. ಸೊ ಪಾಯಸ ಮತ್ತು ಕಜ್ಜಾಯ ಸಾಮ್ಗೆ ಮಾಡಿದರು, ಮತ್ತು ಹಾಗೆ ಬಾತು, ಬಾಳೆಕಾಯಿ ಕಡಲೆಕಾಳು ಹಾಕಿ ಗೊಜ್ಜು ಮಾಡಿದರು, ಮತ್ತು ನುಗ್ಗೆಕಾಯಿ ಬೇಳೆ ಸಾರು ಮಾಡಿದರು, ರೈಸ್ ಮಾಡಿದರು, ಇಷ್ಟೆಲ್ಲ ಅಡುಗೆನ ಮಾಡಿದರು. ನಮ್ಮದು ಊಟ ಎಲ್ಲ ಆಯಿತು. ಅದಾದಮೇಲೆ ನಮ್ಮ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಮಾತಾಡಿದ್ವಿ. ಅದಾದಮೇಲೆ ಇಲ್ಲಿ ನಮ್ಮ ಅಕ್ಕ ಕೂಡ ಹೊರಡ್ತಾ ಇದ್ದಾಳೆ. ಉಳಿಸಿ ಅಂತ ಕೇಳಿದ್ರು, ಇಲ್ಲ ಅಂದ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವಳು ಕೂಡ ಈಗ ಹೋಗ್ತಾ ಇದ್ದಾಳೆ ಅವ್ರ ಮನೆಗೆ, ಹಬ್ಬ ಎಲ್ಲನೂ ಮುಗಿಸ್ಕೊಂಡು.
ನಾವ್ ಇಲ್ಲೇ ಉಳ್ಕೊತೀವಿ, ನಾಳೆ ತಗೋ. ಬಾನಿ ಇಲ್ಲೇ ಉಳ್ಕೊತಾಳ ನಮ್ಗೆಲ್ಲ.
ಮ್ಯಾಮ್.
ಏನ್ ಮಾಡ್ದಾನ ಪಾನ
ಹಲೋ ಸೈಡು.
ಯಾರು ಹೇಳ್ದೆ ನಾನು.
ಏ ಏ.
ಹೇಳ್ದೆ. ನಾಳೆ ಕರ್ಕೊಂಡ್ ಬರ್ತಾರೆ ಅಂತ ಗೊತ್ತಿಲ್ಲ. ಭವಾನಿ ಹೇಳ್ಬೇಕು ತಾನೆ, ನಂಗೇನು ಗೊತ್ತು? ಗಂಡ ಕರ್ಕೊಂಡ್
ಆ ಗಾಡಿ ಯಾರ್ದು?
ಯಾಕಾರ ಮದ್ವೆ ಇವು ಉದ್ದ ಆದ್ವ ಇವು ಯಾಕಾರ ಮದ್ವೆ ಮಾಡಿ ಕಳಿಸ್ಬೋದು.
ಮಜ್ಜಾಗೈತಾ?
ನಮ್ಮ ನಿಶು ಕೂಡ ಇಲ್ಲಿ ನಮ್ಮ ಅಪ್ಪಾಜಿ ಜೊತೆ ಕಾರಲ್ಲಿ ಕೂತಿದ್ದ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಕಾರ್ ಒಳಗಡೆ ಹೆಂಗೆ ಕೂತಿದ್ದಾನೆ ಅವನು ಅಂದ್ಬಿಟ್ಟು. ಯಾರು ಸಿಗ್ತಾರೆ ಅವ್ರ ಜೊತೆ ಹೊಂಟೋಯ್ತಾನೆ, ಬಾರೋ ಈಚೆ ಕರ್ಕೊಯ್ತೀನಿ ಅಂದರೆ ಹೊಂಟೋಯ್ತು. ಗೌರಿ ಗಣೇಶ ಹಬ್ಬ ಎಷ್ಟು ಜಲ್ದಿನೇ ಆಗೋಯ್ತು. gowrihabba ಅಂದರೆ ಹೆಣ್ಮಕ್ಳಿಗಂತೂ ತುಂಬಾ ಖುಷಿ ಅಂದರೆ ಖುಷಿ. gowrihabba ದ ದಿನ ಒಂದು ಒಳ್ಳೆ ಹೊಸ ಡ್ರೆಸ್ ಹಾಕ್ಕೊಳ್ಳೋದಿರ್ಬೋದು, ಬಳೆ ಹಾಕ್ಕೊಳ್ಳೋದಿರ್ಬೋದು, ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಒಂಥರ ಹೆಣ್ಮಕ್ಳಿಗೆ ಅದು ತುಂಬಾ ಖುಷಿಯಾಗಿರೋವಂಥ ಹಬ್ಬ ಅಂತಲೇ ಹೇಳ್ಬೋದು gowrihabba. ಸೊ ganeshahabba ಅಂದರೆ ಗಂಡು ಮಕ್ಳಿಗೆ ಗಣೇಶ ಕೂರಿಸೋದಾಗಿರ್ಬೋದು, ಆ ಥರ ಎಲ್ಲ ಅಂದರೆ ಅವ್ರಿಗಂತೂ ಫುಲ್ ಹ್ಯಾಪಿ. ಅವ್ರಿಗೆ ಗಣೇಶ ಎಲ್ಲ ಕೂರಿಸೋದಿರ್ಬೋದು ಅದೆಲ್ಲನೂ ಕೂಡ. ಸೊ ಗೌರಿ ಗಣೇಶ ಹಬ್ಬ ಎಷ್ಟು ಜಲ್ದಿನೇ ಆಗೋಯಿತು. ಇನ್ನು ನೆಕ್ಸ್ಟ್ ವರ್ಷ ಎಷ್ಟು ಜಲ್ದಿ ಬರುತ್ತೋ ಗೌರಿ ಗಣೇಶ ಹಬ್ಬ ಮಾಡೋದಕ್ಕೆ ಅಂತ ವೇಟ್ ಮಾಡ್ಕೊಂಡಿರಬೇಕು ಅಷ್ಟೇ ನಾವು.
ಫೈನಲಿ gowrihabba ಕೂಡ ಮುಗೀತು, ಹಾಗೆ ಮತ್ತು ಗಣೇಶ ಹಬ್ಬ ಕೂಡ ಮುಗೀತು. ನಮ್ಮ ಅಜ್ಜಿ ಮನೆಯಿಂದ ಅಲ್ಲಿ ಹಬ್ಬ ಕೂಡ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು ಸಂಜೆ. ಅವ್ರಿಗೂ ಕೂಡ ಅವ್ರದ್ದು ಕೂಡ ಊಟ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಹಬ್ಬ ಎಲ್ಲ ಮುಗಿಸ್ಕೊಂಡು ಅಜ್ಜಿ ಮನೆಯಿಂದ ನೆಕ್ಸ್ಟ್ ನಾವು ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ನಾನು
ನೆಕ್ಸ್ಟ್ ಇಲ್ಲಿ ನಾವು ಮನೆಗೆ ಬಂದ್ವಿ, ಹಬ್ಬ ಎಲ್ಲ ಮುಗೀತು. ಅದಾದಮೇಲೆ ಇಲ್ಲಿ ನಮ್ಮ ಊರಲ್ಲಿ ಗಣೇಶನ ಕಳಿಸ್ಬೇಕಾದ್ರೆ ಯಾವ ರೀತಿ ಎಲ್ಲ ಹೇಗೆ ಇದು ಮಾಡ್ತಾಯಿದ್ದಾರೆ ಅನ್ನೋದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅವನ್ನ ಗಣೇಶನ ಕಳಿಸ್ಬೇಕಾದ್ರೆ ಇಲ್ಲಿ ಪೂಜೆ ಆಗಿರ್ಬೋದು, ಅದಾದಮೇಲೆ ಇಲ್ಲಿ ತಮಟೆ ಸಾಂಗ್ಸ್ ಆಗಿರ್ಬೋದು, ಅದೆಲ್ಲನೂ ಕೂಡ ಯಾವ ರೀತಿ ನಡೀತಿದೆ ಅಂದ್ಬಿಟ್ಟು ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾನು ನಮ್ಮ ಮಮ್ಮಿ ಮನೆಯಲ್ಲೇ ಇದ್ದೆ, ನನ್ನ ಹಸ್ಬೆಂಡು ವೀಡಿಯೋ ಎಲ್ಲನೂ ಮಾಡ್ಕೊಂಡಿದ್ರು. ಆ ವಿಡಿಯೋನ ನಾನು ಸೆಂಡ್ ಮಾಡಿಸ್ಕೊಂಡು ಆ ಕ್ಲಿಪ್ಪಿಂಗ್ಸ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ವರ್ಷ ವರ್ಷ ಕೂಡ ಇದೇ ರೀತಿ ಗ್ರ್ಯಾಂಡಾಗಿ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಹಬ್ಬನ. ಇದೇ ರೀತಿ ದೊಡ್ಡ ಗಣಪತಿನ ಕೂರಿಸಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ಅಲ್ಲಿ ಗೇಮ್ಸ್ ಆಗಿರ್ಬೋದು ಪ್ರತಿಯೊಂದು ಕೂಡ ಮಾಡಿಸ್ತಾರೆ. ನಾನು ಮದುವೆ ಆದಾಗಲಿಂದ ಒಂದ್ಸಲಿನೂ ಕೂಡ.
ಆ ರೀತಿ ನೋಡೇ ಇಲ್ಲ ನಾನು. ಅಲ್ಲಿ ಗೇಮ್ಸ್ ಎಲ್ಲ ಮಾಡೋದು, ಆಮೇಲೆ ರಂಗೋಲಿ ಕಾಂಪಿಟೇಷನ್ ಇರ್ಬೋದು, ಅದನ್ನೆಲ್ಲ ನಾನು ನೋಡೇ ಇಲ್ಲ. ನಾನು ನಮ್ಮ ಮಮ್ಮಿ ಮನೆಗೆ ಬಂದುಬಿಡ್ತಿದ್ದೆ. ಗೌರಿ ಹಬ್ಬದಕ್ಕಿಂತ ಮುಂಚೆನೇ ನಾನು ನಮ್ಮ ಮಮ್ಮಿ ಮನೆಗೆ ಬಂದುಬಿಡ್ತಿದ್ದೆ ನಾನು. ಸೊ ಹಾಗಾಗಿ ನಾನು ಅಲ್ಲಿ ಹೇಗೆ ಏನೇನು ಮಾಡ್ತಾರೆ ಅನ್ನೋದನ್ನ ನಾನು ನೋಡೇ ಇಲ್ಲ. ಸೊ ನೆಕ್ಸ್ಟ್ ಇದು ಬಂದ್ಬಿಟ್ಟು ನಮ್ಮ ಮಮ್ಮಿ ಮನೆಯಲ್ಲಿ ಗಣಪತಿನ ಮೆರವಣಿಗೆ ಮಾಡ್ತಿರೋ ವೀಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಮಮ್ಮಿ ಮನೆಯಲ್ಲೇ ಇದ್ದೆ, ಹಾಗಾಗಿ ಈ ವಿಡಿಯೋ ಎಲ್ಲನೂ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಗಣೇಶ ಗೌರಿ ಹಬ್ಬದ ವ್ಲಾಗ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.